Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವಾಗ ಊರಿಗೆ ನಡೆದೀವಿ. ನಾನು, ನನ್ನ ಮಗ ನಡ್ಬರ್ಕಿನವ, ಎರಡನೇದವ ಮತ್ತು ನಮ್ಮ ಮನೆಯವರು ಊರಿಗೆ ನಡೆದೀವಿ ರೀ. ಯಾವ ಊರಿಗೆ ಅಂದರೆ ನಮ್ಮ ಊರಿಗೆ ಹೊಂಟೀವಿ ನೋಡ್ರಿ. ತುಂಬ ದಿನ ಆಯಿತು, ಹಾಗಾಗಿ ಹೋಗಿ ಬಂದ್ರಾಯ್ತು ಅಂತಂದು ಹೊಂಟೀವಿ ರೀ. ಜವಳ ಕಾರ್ಯಕ್ರಮ ದೇವರು ಅದಾದ ರೀ, ಹಂಗಾಗಿ ಇವಾಗ ಬಸ್ನ್ಯಾಗ ಕುಂತು ಹೊಂಟೀವಿ ನೋಡ್ರಿ. ಬಸ್ಸಲ್ಲಿ ಕುಂತೀವಿ, ಇವಾಗ ಬಿಟ್ಟಾದ್ರಿ. ಇವಾಗ ಬಂದು ಗುಲ್ಬರ್ಗ ರೀಚ್ ಆದೀವಿ ರೀ. ಅಲ್ಲಿಂದ ಮತ್ತು ನಮ್ಮೂರು ಡಿಪೋಗೆ ಬಂದು ಇಳ್ಕೊಂಡೀವಿ ರೀ. ಇವಾಗ ಡಿಪೋ ಬಲ್ಲಿ ನಿಂತೀವಿ ರೀ, ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಎಷ್ಟಂದ್ರೆ ಡಿಪೋ ಒಳಗಡೆ ಒಳಗಡೆ ಅದ ರೀ ಬಸ್ಸು. ನಮ್ಮ ಮೈದನ, ನಮ್ಮ ಮನೆಯವರು, ನಾನು, ನನ್ನ ಮಗ ಎಷ್ಟು ಮಂದಿ ಇದ್ದೀವಿ ನೋಡ್ರಿ. ಅವನು ಕೂಡ ಜೇವರ್ಗಿಯಿಂದ ಬಂದಾನ್ರಿ, ಅವ್ರ ಹೆಂಡ್ತಿ ಊರಿಗೆ ಬಂದಿದ್ದನು. ಹಂಗಾಗಿ ಇವಾಗ ಬಸ್ನಾಗ ಕುಂತೀವಿ ರೀ. ಇನ್ನೇನು ಬಿಡ್ತದ್ರಿ ಬಸ್ಸು, ಹೋಗ್ತೀವಿ ರೀ. ನಮ್ಮೂರು ಬಸ್ ಡಿಪೋ, ನಮ್ಮ ಡಿಪೋಲಿದ್ದ ಗುಲ್ಬರ್ಗ ಡಿಪೋ ಸೆಕೆಂಡ್ನೇ ಡಿಪೋ ಏನದ ರೀ, ಅಲ್ಲಿಂದ ಇವಾಗ ಬಸ್ನ್ಯಾಗ ಕುಂತು ಊರಿಗೆ ನಡೆದೀವಿ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್, ಯಾರು ಹೊಸಬ್ರು ನೋಡ್ತಾ ಇದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇದು ಬಂಬು ಬಜಾರ್ ಅಂತ ಬರುತ್ತೆ ನಮ್ಮೂರ ಹೋಗೋ ಬಸ್ಗಳು ಅಲ್ಲಿಂದ ನಿಂದಿರ್ತಾವೆ. ಆದರೆ ಡಿಪೋಲಿದ್ದು ಹೋದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಬ ರಶ್ ಇರೋಂಗಿಲ್ಲ ಅಂತಂದು ನಾವು ಡಿಪೋಲಿದ್ದಾನೆ ಹೊಂಟೀವಿ ಫ್ರೆಂಡ್ಸ್. ಇದು ನಮ್ಮೂರು ಹೋಗೋ ರೂಟ್ ನೋಡಿ ಫ್ರೆಂಡ್ಸ್. ಇದು ನಾನು ಜಾಸ್ತಿ ಏನು ಮಾಡ ಮಾಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಯಿತು, ಹಾಗಾಗಿ ಹೋಗ್ತಾ ಇದ್ದೀವಿ. ಜವಳ ಕಾರ್ಯಕ್ರಮ ಮತ್ತು ದೇವರು ಅದು ಅಂತ ಹೇಳಿದರು, ಅದಕ್ಕೋಸ್ಕರ ಭಾಳ ದಿನ ಆಗಿತ್ತು, ಹೋಗಿ ಬಂದ್ರಾಯ್ತು ಅಂತ ಇವಾಗ ನಡೆದೀವಿ ರೀ. ಇದು ಏನು ಬಂಬು ಬಜಾರ್ ಅಂತ ಹೇಳ್ತೀವಲ್ಲ, ಅಲ್ಲಿಂದ ನೋಡಿ ಫ್ರೆಂಡ್ಸ್. ಇದು ಬಂಬು ಬಜಾರ್ ಅಂತ ಯಾಕಂತಾರಂದರೆ ಬಂಬುಗಳು ಅವೆಲ್ಲ ಮಾರ್ತಾರೆ. ನಿಚ್ಚಣಿಕೆ ಅಂತಾರೆ, ಏಣಿ ಈ ಥರ ಬಿದಿರು ಬಂಬುಗಳು ಅವೆಲ್ಲ ಮಾರ್ತಾರಲ್ರಿ, ಹಂಗಾಗಿ ಬಂಬು ಬಜಾರ್ ಅಂತ ಕರೀತಾರೆ. ಅಲ್ಲೇ ಎಲ್ಲರೂ ನಿಂತ್ಕೋತಾರೆ. ನಮ್ಮ ಊರಿಗೆ ಹೋಗೋರು ಮತ್ತು ಬೇರೆ ಬೇರೆ ಬಸ್ಗಳು ಅವನು ಹಳ್ಳಿ ಬಸ್ಗಳು ನಿಂತಿರ್ತಾವ್ರಿ. ಹಾಗಾಗಿ ಅದಕ್ಕೆ ಬಂಬು ಬಜಾರ್ ಅಂತ ಹೇಳ್ತಾರೆ ರೀ. ಇವಾಗ ನೋಡ್ರಿ ನಮ್ಮ ಊರಿಗೆ ಹೋಗೋದು ಇದು ಚಿಂಚನಸೂರು ಕಮಾನ್ ರೀ ಇದು. ಹಾಗೆ ನೋಡ್ರಿ ಹೊಲದಲ್ಲಿ ಮಳೆ ಅಂತೂ ಕಂಟಿನ್ಯೂ ಬರ್ತಾ ಇದೆ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹಸ್ರು ಹಸಿರು. ಇದು ಬಂದು ಚಿಂಚನಸೂರು ಅಂಬೇಡ್ಕರ್ ಸ್ಟ್ಯಾಚು ಮೂರ್ತಿ ರೀ.
ಫ್ರೆಂಡ್ಸ್, ನನ್ನ ಗಂಡನ ಮನೆ ನೋಡ್ರಿ. ಇವಾಗ ಬಂದು ಚಿಕ್ಕದಿದೆ ನೋಡ್ರಿ.
ಹಾಗೆ ಬಂದು ಮನೆಗೆ ಇಳ್ಕೊಂಡೀವಿ ನೋಡಿ ಫ್ರೆಂಡ್ಸ್. ನಮ್ಮ ಮನೆ ಈ ಥರ ಆದ್ರೆ ನನ್ನ ಗಂಡನ ಮನೆ
ಇವಾಗ ಜಸ್ಟ್ ಬಂದೆ ರೀ. ಅದು ನಮ್ಮ ಮಾಮಾರು ಕೊಟ್ಟಾರ.
ಚಿಕ್ಕದೇ ಅದ ರೀ ಫ್ರೆಂಡ್ಸ ಮನೆ.
ನೋಡಿ ಯಾವ ಥರ ಇಟ್ಟಾರೆ ನಮ್ಮ ಅತ್ತೆಯವರು ಎಲ್ಲ ಬೇಳೆ, ಜೋಳ ಇವೆಲ್ಲ, ಗೋಧಿ, ಅಕ್ಕಿ ಇವೆಲ್ಲನೂ ಈ ಥರ ಇಟ್ಟಾರೆ.
ಮೇಲ್ಗಡೆ ರೂಮ್ ಕಟ್ಟಕತ್ತಾರ ಅಲ್ಲೇನು ಕಾಣಿಸ್ತದೆ ನೋಡಿ ಫ್ರೆಂಡ್ಸ್, ಮನೆ ಕಟ್ಟೋದು.
ಚಿಕ್ಕ ಚಿಕ್ಕದಾದ ರೀ. ಈಗೇನು ಅಲ್ಲಿ ಕಾಣಿಸ್ತದೆ ನೋಡ್ರಿ, ಅದನ್ನು ಮನೆ ಕಟ್ಟೋದ್ರಿ. ಅದು ಮನೆ ಕಟ್ಟಿದ ನಂತರ ಆ ಕಡೆ ಶಿಫ್ಟ್ ಆಗ್ತೀವಿ ರೀ. ಇದು ತುಂಬ ವರ್ಷ ಆಯ್ತು ರೀ.
ನಮ್ಮ ಮನೆ ಹೆಂಗ ಬಂತು ತೋರ್ಸ್ಬೋದಲ್ಲ, ಹೌದಿಲ್ಲ?
ಇಪ್ಪತ್ತು ನಮ್ಮ ಮದುವೆಯಾಗಿ ಇವಾಗ ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ನಡೆಯಕತ್ತದ ರೀ.
ಹಾಂ,
ಈ ಸಂಜೆ ಟೈಮಲ್ಲಿ ಬಂದು ಡ್ರೆಸ್ ಚೇಂಜ್ ಮಾಡಿ ನಮ್ಮ ಮನೆಯವರು ನಾವು ಮಾತಾಡ್ಕೊಂಡು ಕುಂತಿದ್ವಿ ರೀ.
ಏನು ಎಷ್ಟು ಮಾಡಕತ್ತ?
ನಮ್ಮ ಮನೆಯವ್ರು ಮನ್ಕೊಂಡಿದ್ದರು ರೀ.
ಹೌದಾ?
ನಾನು ಒರ್ಸಿನ ಮೇಲೆ ಕುಂತು ವೀಡಿಯೋ ಮಾಡ್ತಾ ಇದ್ದೀನಿ ರೀ.
ಮಾಡಿ ಮಾಡಿದ್ರ ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮದು ಈ ಥರ ಇದೆ ಮನೆ.
ಹ್ಞೂ
ಇವಾಗ ರಾತ್ರಿ ಅಡುಗೆ ಆಯಿತು, ಇವಾಗ ಊಟ ಮಾಡ್ತಾಯಿದ್ದೀವಿ ನೋಡಿರಿ.
ಹಾಂ ಹಾಂ ಬಸ್ ಸ್ಟ್ಯಾಂಡ್ ನೋಡಿದ್ದು.
ನೋಡಿರಿ ಯಾವ ಥರ ಇದೆ ಹಳ್ಳಿ ವಾತಾವರಣ ಅಂತ ಅನ್ನೋದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡುತ್ತಾ ಇದ್ದೇನೆ. ಇದು ಮಾರನೇ ದಿನದ ವಿಡಿಯೋ. ನಮ್ಮ ಅತ್ತೆ ಬಾಂಡೆ ತೊಳೆಯಕತ್ತಾರ್ರಿ. ಅಲ್ಲೇನು ಎದುರು ಕಾಣಿಸ್ತದಲ್ರಿ, ಅವ್ರ ಮನೆಗೆ ಜವಳ ಕಾರ್ಯಕ್ರಮ, ದೇವ್ರ ಕಾರ್ಯಕ್ರಮ ಅದ ರೀ. ಆದ್ರೆ ನಮ್ಮ ಅತ್ತೆ ತಮ್ಮ ಅವ್ರು ರೀ ಅಲ್ಲಿ ಕುಂತಾರಲ್ಲ. ಹಾಗಾಗಿ ನಾನು ಜಳಕ ಅದು ಮಾಡಿದೆ ರೀ. ಮಾರನೇ ದಿನದ ವಿಡಿಯೋ. ಜಳಕ ಅದು ಮಾಡಿ ಇನ್ನೇನು ದೇವ್ರಿಗೆ ಹೋಗ್ಬೇಕು, ಜವಳ ತೆಗೆಸ್ತಾರೆ ರೀ. ಅದಕ್ಕೋಸ್ಕರ ಇವಾಗ ನಾನು ಸ್ನಾನ ಅದು ಮುಗಿಸ್ಕೊಂಡು ಇವಾಗ ರೆಡಿ ಆಗ್ತಾಯಿದ್ದೀನಿ. ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತಂದು ರೆಡಿ ಆಗಿ ಕುಂತಾನ್ರಿ. ಈಗ ನಾನು ಸ್ನಾನ ಅದು ಮುಗಿಸ್ಕೊಂಡು ಇವಾಗ ರೆಡಿ ಆಗ್ತೀನಿ ರೀ. ಡ್ರೆಸ್ ಅದು ಚೇಂಜ್ ಮಾಡಿ ಇವಾಗ ರೆಡಿ ಆಗ್ತೀನಿ ರೀ. ನೋಡಿರಿ ನಮ್ಮ ಮನೆ ಯಾವ ಥರ ಇದೆ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡೀನಿ. ನಮ್ಮದು ನೋಡಿ ಈ ಥರ ಇದೆ. ಮದುವೆ ಆದಲ್ಲಿದ್ದ ನಾವು ಇದೇ ಮನೆಯಲ್ಲಿ ಇರ್ತಿದ್ವಿ. ಮೇಲ್ಗಡೆ ಒಂದು ಎರಡು ರೂಮ್ ಇದ್ದವು ರೀ, ಅದನ್ನು ತೆಗೆದ್ಬಿಟ್ಟೆ ನಾವು ಇವಾಗ ಅಲ್ಲಿ ಮನೆ ಕಟ್ತಾ ಇರೋದು. ಹಾಗಾಗಿ ತುಂಬಾ ಅಡಚಣೆ ಆಗಿಬಿಟ್ಟದ್ರಿ. ಇವೆಲ್ಲ ನೋಡಿರಿ ಚಿಕ್ಕ ಚಿಕ್ಕದಲ್ಲ ಮನೆ, ಹಂಗಾಗಿ ಎಲ್ಲನೂ ಇದೇ ಮನೆಯಲ್ಲೇ ಇರ್ತೀವಿ ಅಲ್ರಿ. ಅದಕ್ಕೆ ತುಂಬಾ ಮನೆಯೆಲ್ಲ ಸಾಮಾನುಗಳು ಇರೋದ್ರಿಂದ ತುಂಬಾ ಇರೋಕ್ಕೂ ಜಾಸ್ತಿ ಜನ ಬಂದ್ರೂ ಇರೋಕ್ಕಾಗಲ್ಲ. ಈ ಥರ ಇದೆ ನೋಡಿರಿ ನಮ್ಮೂರು. ಇಷ್ಟ ಆಗಿದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ತುಂಬಾ ಮಳೆ ಬರೋಕತ್ತೈತಿ. ಇವತ್ತು ಮಾತ್ರ ಒಂದು ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಇವಾಗ ನಾವು ರೆಡಿಯಾಗಿ ಗಾಡಿಯಲ್ಲಿ ಕುಂತೀವಿ ನೋಡಿರಿ. ಒಬ್ರೊಬ್ರು ಬಂದು ಕೂತ್ಕೋತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದು ಕೂಡ ವಿಡಿಯೋ ಮಾಡ್ತೀನಿ ರೀ, ನೋಡೋಣ. ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್. ನೋಡಿರಿ ಹೋಗಿ ಬಂದೀವಿ ರೀ. ತುಂಬಾ ಮಳೆ ಅಂದರೆ ಮಳೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಮಳೆ ಇರೋದ್ರಿಂದ ಗಾಡಿಯಿಂದ ಇಳಿಯೋಕ್ಕಾಗಿಲ್ಲ, ವಿಡಿಯೋ ಮಾಡಿಲ್ಲ.